ಭೂಮಿಯಾಚೆಗೂ ಇದೆಯೇ ಜೀವಿಗಳ ಉಪಸ್ಥಿತಿ? ಸಿನಿಮಾಗಳಲ್ಲಿ ಬರೋ ಹಾರುವ ತಟ್ಟೆ ಮತ್ತು aliens ನಿಜವಾಗ್ಲೂ ಇವೆಯಾ? ಯಾವ ಗ್ರಹದಲ್ಲಿ ಜೀವಿಗಳ ಕುರುಹು ಕಂಡುಬಂದಿದೆ? ಏನು ಹೇಳುತ್ತೆ ಜೇಮ್ಸ್ ವೆಬ್ನ ಹೊಸ ಆವಿಷ್ಕಾರ? ಹಲವಾರು ವರ್ಷಗಳಿಂದ ನಾವು ಅನ್ಯಗ್ರಹ ಜೀವಿಗಳು ಅಂದ್ರೆ ಏಲಿಯನ್ಗಳ ಬಗ್ಗೆ ಅನೇಕ ಕಥೆಗಳನ್ನ ಕೇಳ್ತಾ ಬಂದಿದ್ದೇವೆ. ಭೂಮಿಯ ಆಚೆಗಿನ ಜೀವಕ್ಕಾಗಿ ಹುಡುಕಾಟವು ಕಾಲದಷ್ಟೇ ಹಳೆಯದು. ಇದು ವಿಜ್ಞಾನಿಗಳು ಮಂಗಳ ಗ್ರಹದಲ್ಲಿ ಸಾಗರವಿರುವ ಸಾಧ್ಯತೆ ಇದೆ ಅನ್ನೋದರಿಂದ ಹಿಡಿದು ಶುಕ್ರ ಗ್ರಹದಲ್ಲಿ ಅನಿಲದ ಮೋಡಗಳಿವೆ ಎಂಬವರೆಗೆ ಅನೇಕ ನಿಗೂಢಗಳನ್ನ ಅನ್ವೇಷಿಸಲು ಕಾರಣವಾಗಿದೆ. ಆದರೆ ಪ್ರಗತಿಗಳ ಹೊರತಾಗಿಯೂ ಚಲನಚಿತ್ರಗಳಲ್ಲಿ ಕಾಣುವ ಹಾಗೆ ಹಾರುವ ತಟ್ಟೆ ಅಥವಾ ಏಲಿಯನ್ಗಳನ್ನ ಕಣ್ಣಾರೆ ಕಾಣಲು ಇದುವರೆಗೂ ಸಾಧ್ಯವಾಗಿಲ್ಲ. ಆದರೆ ಅದು ಸದ್ಯದಲ್ಲೇ ನಿಜವಾದರೂ ಆಗಬಹುದು. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಸಂಶೋಧಕರ ತಂಡವು ಹೊಸ ಪುರಾವೆಗಳನ್ನು ಕಂಡುಹಿಡಿದಿದೆ ಮತ್ತು ಇದು ಭೂಮಿಯಾತೀತ ಜೀವಿಗಳ ಅಸ್ತಿತ್ವದ ಪ್ರಬಲ ಸೂಚನೆಯಾಗಿದೆ. ಆದರೆ ಇದು ನಮ್ಮ ಸೌರವ್ಯೂಹದಲ್ಲಿ ಅಲ್ಲ, ಅದರಾಚೆಗಿನ ಬೃಹತ್ ಗ್ರಹದಲ್ಲಿ. ಇದನ್ನ K2-18b ಎಂದು ಕರೆಯಲಾಗುತ್ತದೆ. ಈ ಗ್ರಹವು ಭೂಮಿಯ ಗಾತ್ರಕ್ಕಿಂತ 8.6 ಪಟ್ಟು ದೊಡ್ಡದಾಗಿದೆ. ಇದು ನಮ್ಮಿಂದ 120 ಜ್ಯೋತಿರ್ವರ್ಷಗಳ ದೂರದಲ್ಲಿರುವ ನಕ್ಷತ್ರದ ಸುತ್ತ ಸುತ್ತುತ್ತದೆ. ಅಂದರೆ 1000 ಟ್ರಿಲಿಯನ್ ಕಿಲೋಮೀಟರ್ಗಳಿಗಿಂತ ಹೆಚ್ಚು. ಯಾವುದೇ ಮನುಷ್ಯನು ತನ್ನ ಜೀವಿತಾವಧಿಯಲ್ಲಿ ಪ್ರಯಾಣಿಸಬಹುದಾದ ದೂರಕ್ಕಿಂತಲೂ ಹೆಚ್ಚಿನ ದೂರ. ಕೇಂಬ್ರಿಡ್ಜ್ ತಂಡವು ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವನ್ನು ಬಳಸಿಕೊಂಡು ಈ ಗ್ರಹದ ವಾತಾವರಣವನ್ನು ಅಧ್ಯಯನ ಮಾಡ್ತಾ ಇದೆ. ಈ ದೂರದರ್ಶಕವು ತುಂಬಾ ಶಕ್ತಿಶಾಲಿಯಾಗಿದೆ. ಇದು ಹಾದು ಹೋಗುವ ಬೆಳಕಿನಿಂದ ಗ್ರಹದ ವಾತಾವರಣದ ಸಂಯೋಜನೆಯನ್ನ ವಿಶ್ಲೇಷಿಸಬಹುದು ಮತ್ತು ವಿಜ್ಞಾನಿಗಳು ಪದೇ ಪದೇ ಅದನ್ನೇ ಮಾಡ್ತಾ ಇದ್ದಾರೆ. ಇದೀಗ K2-18b ಎಕ್ಸೋಪ್ಲಾನೆಟ್ನ ವಾತಾವರಣದಲ್ಲಿ ಜೈವಿಕ ಪ್ರಕ್ರಿಯೆಗಳಿಂದ ಮಾತ್ರ ಉತ್ಪತ್ತಿಯಾಗುವ ಅನಿಲಗಳ ಇರುವಿಕೆಯನ್ನ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಮೂಲಕ ಗುರುತಿಸಲಾಗಿದೆ. ಅವರು ಡೈಮಿಥೈಲ್ ಸಲ್ಫೈಡ್ ಮತ್ತು ಡೈಮಿಥೈಲ್ ಡೈಸಲ್ಫೈಡ್ನ ಚಿಹ್ನೆಗಳನ್ನು ಅಲ್ಲಿ ಕಂಡುಕೊಂಡಿದ್ದಾರೆ. ಭೂಮಿಯ ಮೇಲೆ ಕೆಲವು ರೀತಿಯ ಪಾಚಿಗಳು ಈ ಸಂಯುಕ್ತಗಳನ್ನು ಉತ್ಪಾದಿಸ್ತವೆ. ನಂತರ ಆ ಸಂಯುಕ್ತಗಳು ಗಾಳಿಯಲ್ಲಿ ಅಲೆಯುತ್ತವೆ ಮತ್ತು ಸಮುದ್ರದ ವಿಶಿಷ್ಟ ವಾಸನೆಯನ್ನು ಹೆಚ್ಚಿಸ್ತವೆ. ಇನ್ನೊಂದು ಆಶ್ಚರ್ಯಕರ ವಿಚಾರ ಏನಂದ್ರೆ ಅಲ್ಲಿ ಪತ್ತೆಯಾದ ಈ ಅನಿಲದ ಪ್ರಮಾಣ ಇದು ಭೂಮಿಯ ಮೇಲೆ ಇರುವುದಕ್ಕಿಂತ ಸಾವಿರಾರು ಪಟ್ಟು ಹೆಚ್ಚಾಗಿದೆ. ಇದು ತಾತ್ಕಾಲಿಕ ಆವಿಷ್ಕಾರವಾಗಿರುವುದರಿಂದ ನಾವು ಸಂಭಾವ್ಯ ಅಂತ ಹೇಳಬಹುದು. ಫಲಿತಾಂಶಗಳನ್ನು ದೃಢೀಕರಿಸಲು ಹೆಚ್ಚಿನ ಡೇಟಾ ಅಗತ್ಯವಿದೆ ಅಂತ ಸಂಶೋಧಕರು ಹೇಳ್ತಾರೆ. ಈ ಅಧ್ಯಯನದ ಮುಖ್ಯ ಲೇಖಕರಾದ ನಿಕ್ಕು ಮಧುಸೂದನ್ ಅವರು, ಇದು ಸೌರವ್ಯೂಹದ ಹೊರಗೆ ಜೀವ ಹುಡುಕುವಲ್ಲಿ ಒಂದು ದೊಡ್ಡ ತಿರುವು. ಜೇಮ್ಸ್ ವೆಬ್ ಟೆಲಿಸ್ಕೋಪ್ ನೀಡಿರುವ ಮಾಹಿತಿಯನ್ನ ಗಮನಿಸಿದ್ರೆ K2-18b ಒಂದು ಹೈಸಿಯನ್ ವರ್ಲ್ಡ್ ಆಗಿರಬಹುದು, ಅಲ್ಲಿ ಜೀವ ವಿಕಾಸ ಪ್ರಕ್ರಿಯೆ ನಡೆಯುತ್ತಿರಬಹುದು. ಆದರೆ ನಾವು ಇತರ ಸಾಧ್ಯತೆಗಳನ್ನು ಸಹ ಪರಿಗಣಿಸಬೇಕು. ಹೈಶಿಯನ್ ವರ್ಲ್ಡ್ಗಳಲ್ಲಿ ಭೂಮಿಯ ಸಾಗರಗಳಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಇರಬಹುದು.
ಅವುಗಳ ಸಾಗರಗಳು ಭೂಮಿಗಿಂತ ಬೆಚ್ಚಗಿರಬಹುದು. ದೊಡ್ಡ ಜೀವಿಗಳು ಅಥವಾ ಬುದ್ಧಿವಂತ ಜೀವಿಗಳು ಇರಬಹುದೇ ಎಂಬ ಪ್ರಶ್ನೆಗೆ ಈ ಹಂತದಲ್ಲಿ ಉತ್ತರಿಸಲು ಸಾಧ್ಯವಿಲ್ಲ. ಸದ್ಯಕ್ಕೆ ಸೂಕ್ಷ್ಮ ಜೀವಿಗಳು ಇರಬಹುದು ಎಂದು ಊಹಿಸೋಣ ಎಂದು ಹೇಳಿದ್ದಾರೆ. ಗಮನಾರ್ಹವಾಗಿ, 1990ರ ದಶಕದಿಂದ ಇಲ್ಲಿಯವರೆಗೆ ಸುಮಾರು 5800 ಎಕ್ಸೋಪ್ಲಾನೆಟ್ಗಳನ್ನು ಕಂಡುಹಿಡಿಯಲಾಗಿದೆ. ಇದೀಗ ಜೇಮ್ಸ್ ವೆಬ್ ಪತ್ತೆ ಹಚ್ಚುತ್ತಿರುವ ಪರಗ್ರಹಗಳಲ್ಲಿ ಜೀವನ ಸಾಧ್ಯತೆ ಜಾಗತಿಕ ಮಟ್ಟದ ಕುತೂಹಲಕ್ಕೆ ಕಾರಣವಾಗಿದೆ.